ಬಂಧುಗಳೇ, ಇವತ್ತೇನು
ಜಯವಾಗಲಿ, ಜಯವಾಗಲಿ.
ಮೀಸಲಾತಿ ಹೋರಾಟಕ್ಕೆ, ದಲಿತ ಸಂಘಟನೆಗಳ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ. ಜಯವಾಗಲಿ, ಜಯವಾಗಲಿ. ಹರಿಹರದಲ್ಲಿರ್ತಕ್ಕಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸಮಾಧಿ ಸ್ಥಳದಿಂದ ಒಂದು ಕ್ರಾಂತಿಕಾರಿ ಪಾದಯಾತ್ರೆ ನಡೆಸಿ ಫ್ರೀಡಂ ಪಾರ್ಕ್ ಅಲ್ಲಿ ಕಳೆದ 10 ಹಲವು ದಿನಗಳಿಂದ ಧರಣಿ ಸತ್ಯಾಗ್ರಹ ನಡೆಸತಕ್ಕಂಥದಕ್ಕೆ ರಾಜ್ಯ ಸರ್ಕಾರ ಸೂಕ್ತವಾಗಿ ಸ್ಪಂದಿಸಿಲ್ಲ ಮತ್ತು ಪರಿಹಾರವನ್ನ ಮುಂದಿನ 3 ತಿಂಗಳಿಗೆ ಮುಂದೆ ಹಾಕಿದೆ. ರಾಜ್ಯ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಮೊದಲೇ ಹೇಳಿತ್ತು, ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದರೆ ತಕ್ಷಣ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ ಅಂತೇಳಿ. ಇದೇ ಕಾಂಗ್ರೆಸ್ ಸರ್ಕಾರ ತೆಲಂಗಾಣದಲ್ಲಿ ಮಾಡಿದ್ರೆ ಕರ್ನಾಟಕದಲ್ಲಿ ಈ ಸರ್ಕಾರಕ್ಕೆ ಬಂದಿರತಕ್ಕಂಥ ದೊಡ್ಡ ಏನಂತ ನಾನಾದ್ರೂ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನೋ ಮತ ಬೇಕು, ಮತ ಮುಂದೂಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಒಳ ಮೀಸಲಾತಿ ಜಾರಿ ಮಾಡ್ತಕ್ಕಂಥ ಒಳ ಮನಸ್ಸಿಲ್ಲ ಅವರಿಗೆ, ಹೊರನೋಟಕ್ಕೆ ಮಾತ್ರ ಅದನ್ನ ನೀವು ಇವತ್ತು ಸಂವಿಧಾನ ವಿರುದ್ಧವಾಗಿ ಸುಪ್ರೀಂ ಕೋರ್ಟ್ಗಿಂತ ಸೂಚನೆ ಕೊಡ್ತಕ್ಕಂಥ ಮತ್ತೊಂದು ಸಂಸ್ಥೆ ಯಾರು ಇವರಿಗೆ? ಹೀಗಾಗಿ ಸಿದ್ದರಾಮಯ್ಯ ಅವರಿಗೆ ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ಮಂತ್ರಿಗಳು ಮತ್ತು ಶಾಸಕರು ಒಂದು ರೀತಿಯಲ್ಲಿ ಹೇಳ್ತಾ ಇದ್ದಾರೆ, ಅವರ ಮೂಲಕ ನೀವು ಈ ಹೋರಾಟಕ್ಕೆ ಬೇರೆ ಬೇರೆ ದಿಕ್ಕುಗಳನ್ನ ತೋರಿಸ್ತಾ ಇದ್ರಿ. ನಾವೆಲ್ಲರೂ ಒಟ್ಟಿಗೆ ಸೇರಿ 101 ಜಾತಿಗಳ ಎಸ್ಸಿ ಪಟ್ಟಿಯಲ್ಲಿರ್ತಕ್ಕಂಥ 101 ಜಾತಿಗಳು ಒಟ್ಟಿಗೆ ಸೇರಿ ವಿಧಾನಸೌಧ ಮುತ್ತಿಗೆ ಹಾಕ್ತಕ್ಕಂಥ ಹೋರಾಟಕ್ಕೆ ಕರೆ ಕೊಡಬೇಕಾಗುತ್ತೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆ ಮಾತನ್ನು ಹೇಳಿ, ಇವತ್ತು ನಿರಂತರವಾಗಿ ನಡೀತಾ ಇರ್ತಕ್ಕಂಥ ಈ ಒಳ ಮೀಸಲಾತಿ ಹೋರಾಟಕ್ಕೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮತ್ತು ಸಮತಾ ಸೈನಿಕ ದಳ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟ ಸಕ್ರಿಯವಾದ ಬೆಂಬಲವನ್ನು ಇವತ್ತು ಘೋಷಣೆ ಮಾಡ್ತಾ ಇದ್ದೀವಿ.
ಹರಿಹರದಿಂದ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸಾಹೇಬ್ರವರೇ DSS founder. ಆ ಸಮಾಜದಿಂದ ಕ್ರಾಂತಿಕಾರಿ ಪಾದಯಾತ್ರೆ, ಬಹುಶಃ ಇಲ್ಲಿರೋರೆಲ್ಲ ಪಾದಯಾತ್ರೆ ಬಂದಿರೋರೆಲ್ಲ ವೆಂಕಟರಾಮಣ್ಣನವರು ಗೊತ್ತಿದೆ, ನನ್ನನ್ನು ಗೊತ್ತಿದೆ, ನಮ್ಮ BR Munraj ಅವರು ಇಲ್ಲಿರೋ ಎಲ್ಲ ಹೋರಾಟಗಾರರನ್ನ ಅವ್ರಿಗೆ ಗೊತ್ತಿದೆ.
ನೋಡಿ, ಈ ಒಳ ಮೀಸಲಾತಿಯಲ್ಲಿ 35 ವರ್ಷದಿಂದ ಸತತ ಯಾವ ರೀತಿಯಲ್ಲಿ ಮೋಸ ಮಾಡ್ಕೊಂಡು ಎಲ್ಲಾ ಸರ್ಕಾರಗಳು ಬೂದಿ ಕೊಡ್ಕೊಂಡು ಹೋಗ್ತಾ ಇದೆ. ಈಗ ಕೊನೆ ಹಂತಕ್ಕೆ ತಲುಪಿದೆ. ತೆಲಂಗಾಣ, ಆಂಧ್ರ ಪ್ರದೇಶ್, ಹರಿಯಾಣ, ಪಂಜಾಬ್ ಎಲ್ಲಾ ಕಡೆ ಇದು ಜಾರಿಯಾಗಿದೆ. ಕರ್ನಾಟಕದಲ್ಲಿ ಮತ ಹಾಕೊಂಡು ಹೋಗಿ ಅಂತೇಳಿ ಮತ ಹಾಕೊಂಡು ಏನೋ ಒಂದು ಮಾಡ್ತಾ ಇದ್ದಾರೆ. ಬರೀ ಒಳ ಮೀಸಲಾತಿ ಈ ಬಾರಿ ಏನ್ ಗಡುವು ಕೊಟ್ಟಿದ್ದಾರೆ, ಇನ್ನೊಂದು ವಾರ ಏಪ್ರಿಲ್ 14ನೇ ತಾರೀಕು ಒಳಗಡೆ ಇಡೀ 101 ಜಾತಿ, ಅಣ್ಣ ಹೇಳ್ದಂಗೆ ಪರಿಶಿಷ್ಟ ಜಾತಿ 101 ಜಾತಿಯಲ್ಲಿ ಬೀದಿಗಿಳಿದು ಬೆಂಗಳೂರಿನ ಯಾವ ರೀತಿಯಲ್ಲಿ ಮಾಡ್ತಿ 20-25 ಲಕ್ಷ ಜನ ಸೇರಿ ವಿಧಾನಸಭಾ ಮುತ್ತಿಗೆ ಅಲ್ಲ, ಮುಖ್ಯಮಂತ್ರಿ ಮನೆ ಮುತ್ತಿಗೆ, ಈ ಪರಿಶಿಷ್ಟ ಜಾತಿಯಿಂದ ಯಾರ್ಯಾರು ಮಂತ್ರಿಗಳಾಗಿದ್ದಾರೆ ಅವ್ರ ಮನೆ ಮುತ್ತಿಗೆ, ಕಂಡ ಜಾಗದಲ್ಲಿ ಅವರಿಗೆ ಗೆರವಾದ ಕೆಲಸವನ್ನು ಮಾಡ್ತೀವಿ. ಮುಂಬರುವ ದಿನಗಳಲ್ಲಿ ಒಳ ಮೀಸಲಾತಿ ಏನಾದ್ರು ಮತ್ತೆ ವಿಳಂಬ ಮಾಡಿ ಏನೋ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೊಟ್ಟಿದ್ದಾರೆ ವರದಿ ಅಂತೇಳಿ. ಈಗ ಆ ವರದಿಯಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಅವರು 2011ರ ಸೆನ್ಸಸ್ ತಗೊಂಡಿದ್ದಾರೆ. ಇನ್ನು ಅದಾದ್ಮೇಲೆ ಅತಿ ಹೆಚ್ಚು ಸಂಖ್ಯೆಯಲ್ಲಿರೋ ಎರಡು ಜಾತಿಗಳು ಕರ್ನಾಟಕದಲ್ಲಿ, ಅವರಿಗೆ ಅನ್ಯಾಯ ಆಗ್ತಾ ಇದೆ. ಬಹುಶಃ ನಾನು ನಿಮ್ಗೆ ಹೇಳಬೇಕಾಗುತ್ತೆ, ನಾನು 91ರಿಂದ 99ವರೆಗೂ ನಾನು ಕೇಂದ್ರ ಪೊಲೀಸಲ್ಲಿದ್ದೆ. ಅಲ್ಲಿರುವಾಗ ನಮಗೆ ಯಾವುದೇ ಇಲ್ಲ, ನಮಗೆಲ್ಲ ಏಳು ಸಮಯ ಒಂದೇ ಜಾತಿ ಇತ್ತು. ಹೊರಗೆ ಬಂದು ನೋಡಿದಾಗ ನಮ್ಮ ಸಮುದಾಯಗಳು ಈ ರೀತಿಯಲ್ಲಿ ಅನ್ಯಾಯ ಒಳಗಾಗಿದೆ. ಅದಕ್ಕೆ ನಾವೆಲ್ಲ ಸೇರಿ ಎಲ್ಲಾ ದಲಿತ ಮುಖಂಡರು ಒಳ ಮೀಸಲಾತಿ ಬೆಂಬಲ ಹೇಳಿ ನನಗೆ ಇಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟಿದ್ದ ಕ್ರಾಂತಿಕಾರಿ ಪಾದಯಾತ್ರೆ ಸಂಘಟನೆಗೆ ಜೈ ಭೀಮ್, ಜೈ ಭಾರತ್, ನಮೋ ಬುದ್ಧಾಯ.